ಕರ್ನಾಟಕದಲ್ಲಿ ಒಂದು ಮಳೆ ಕಡಿಮೆಯಾದ ಪರಿಣಾಮ ರಾಜ್ಯದಲ್ಲಿ ಬಹುತೇಕ ಭಾಗಗಳಲ್ಲಿ ಒಂದು ತೀವ್ರ ಮಳೆಯ ಕೊರತೆಯಿಂದಾಗಿ ಏನು ಈ ಒಂದು ಪರಿಸ್ಥಿತಿಯನ್ನು ಗಂಭೀರವಾಗಿ ಪರಿಗಣಿಸಿದ ರಾಜ್ಯ ಸರ್ಕಾರ ಬರಪೀಡಿತ ಪ್ರದೇಶಗಳನ್ನು ಗುರುತಿಸಿ ಆ ಒಂದು ಪ್ರದೇಶಗಳಿಗೆ ಪರಿಹಾರ ನೀಡಲು ರಾಜ್ಯ ಸರ್ಕಾರ ಮುಂದಾಗಿತ್ತು. ಅದರಂತೆ ಏನು ಈ ಒಂದು ಬರಪೀಡಿತ ಪ್ರದೇಶವೇನಿದ್ವು ಆ ಒಂದು ಪ್ರದೇಶದ ಎಲ್ಲ ಒಂದು ರೈತರಿಗೆ ನೇರವಾಗಿ ಒಂದು ರೈತರ ಬ್ಯಾಂಕ್ ಖಾತೆಗಳಿಗೆ ಹಣ ಜಮೆ ಮಾಡಿರ್ತಕ್ಕಂಥದ್ದು. ಈ ಒಂದು ಕ್ರಮದಿಂದ ಎಲ್ಲರ ರೈತರ ಒಂದು ಮೊಗದಲ್ಲಿ ಖುಷಿ ತುಂಬಿರ್ತಕ್ಕಂಥದ್ದು. ಏನೇ ಒಂದು ಬರ ಪೀಡಿತ ಪ್ರದೇಶಗಳೇನಿದ್ದವು ಆ ಒಂದು ಪ್ರದೇಶದ ರೈತರ ಖಾತೆಗೆ ನೇರವಾಗಿ ಆಲ್ರೆಡಿ 2000 ರೂಪಾಯಿಯ ಒಂದು ಮೊದಲೇ ಕಂತಿನಲ್ಲಿ 2000 ರೂಪಾಯಿಗಳನ್ನು ಜಮೆ ಮಾಡಿರ್ತಕ್ಕಂಥದ್ದು. ಒಟ್ಟು 628 ಕೋಟಿ ರೂಪಾಯಿ ಅನುದಾನದಲ್ಲಿ 33 ಲಕ್ಷ ರೈತರಿಗೆ ನೇರವಾಗಿ ಅವರ ಬ್ಯಾಂಕ್ ಖಾತೆಗೆ ಹಣವನ್ನು ಜಮೆ ಮಾಡಿರ್ತಕ್ಕಂಥದ್ದು. ರಾಜ್ಯ ಸರ್ಕಾರ ಏನು ಒಂದು ಕೇಂದ್ರ ಸರ್ಕಾರದ ಅನುದಾನಕ್ಕಾಗಿ ಒಂದು ಕಾಯ್ತಾ ಇತ್ತು, ಆ ಒಂದು ಅನುದಾನ ಬಿಡುಗಡೆಯಾದ ಕೂಡಲೇ ಎಲ್ಲ ಒಂದು ರೈತರಿಗೆ ಒಂದು ಪರಿಹಾರ ಮೊತ್ತವನ್ನು ಬಿಡುಗಡೆ ಮಾಡಿ ಎಲ್ಲರ ರೈತರಿಗೆ ಅದು ಆಲ್ರೆಡಿ ಅನುದಾನವನ್ನು ಜಮೆ ಮಾಡಿರ್ತಕ್ಕಂಥದ್ದು. ಇದರಿಂದ ಎಲ್ಲ ಒಂದು ರೈತರಿಗೆ ಸಂತಸದ ಸುದ್ದಿಯಾಗಿ ಒಂದು ಖುಷಿ ಕೂಡ ತಂದಿರತಕ್ಕಂಥದ್ದು. ಇದನ್ನು ನೀವು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮಾ ಆಗಿದೆಯೋ ಇಲ್ಲವೋ ಎಂಬುದನ್ನು ನೀವು DBT app ಮೂಲಕ, ನಾನು ಆಲ್ರೆಡಿ DBT ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೇನೆ. ಆ ಒಂದು ವಿಡಿಯೋನ ಈ ಒಂದು ವಿಡಿಯೋದ ಎಂಡ್ ಐಕನಲ್ಲಿ ಹಾಕಿರ್ತೀನಿ. ಆ ಒಂದು DBT app ಮೂಲಕ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮೆ ಆಗಿದೆಯೋ ಇಲ್ಲವೋ ಎಂಬುದನ್ನು ನೀವು ಚೆಕ್ ಮಾಡಿಕೋಬೋದು. ಇಲ್ಲ ನಿಮ್ಮ ಒಂದು ಬ್ಯಾಂಕ್ ಖಾತೆ ಏನು ಬ್ಯಾಂಕ್ ಇರುತ್ತೆ ಆ ಒಂದು ಬ್ಯಾಂಕಿಗೆ ನೀವು ಹೋಗಿ ಕೂಡ ನೀವು ಅಲ್ಲಿ ಎಂಟ್ರಿ ಮಾಡಿಸಿ ನೀವು ಈ ಒಂದು ಬರ ಪರಿಹಾರ ಏನಿದೆ ಈ ಒಂದು ಪರಿಹಾರದ ಮೊತ್ತವನ್ನು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮಾ ಆಗಿದೆಯೋ ಇಲ್ಲವೋ ಎಂಬುದನ್ನು ನೀವು ತಿಳಿದುಕೊಳ್ಬೋದಾಗಿದೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನೋಡಿದ ಎಲ್ಲ ಒಂದು ವೀಕ್ಷಕರಿಗೂ ಧನ್ಯವಾದಗಳು. Thank you so much.